ಓಂ ಶಾಂತಿ. ಮುರಳಿಯ ದಿನಾಂಕ 12/9/2024. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಬ್ರಾಹ್ಮಣರು ಶಿಕೆಗೆ ಸಮಾನ ಮತ್ತು ಶೂದ್ರರು ಕಾಲುಗಳಿಗೆ ಸಮಾನ. ಯಾವಾಗ ಶೂದ್ರರಿಂದ ಬ್ರಾಹ್ಮಣರಾಗುತ್ತೀರಾ ಆಗ ದೇವತೆಗಳಾಗುತ್ತೀರಾ. ಪ್ರಶ್ನೆ: ತಮ್ಮ ಶುಭ ಭಾವನೆ ಯಾವುದಾಗಿದೆ? ಮನುಷ್ಯರು ಅದರ ವಿರೋಧವನ್ನ ಮಾಡುತ್ತಾರೆ. ಉತ್ತರ: ನಿಮ್ಮ ಶುಭ ಭಾವನೆ ಇದೆ, ಈ ಹಳೆಯ ಪ್ರಪಂಚ ಸಮಾಪ್ತಿಯಾಗಿ ಹೊಸ ಪ್ರಪಂಚ ಸ್ಥಾಪನೆಯಾಗಬೇಕೆಂದು. ಇದಕ್ಕಾಗಿ ತಾವು ಹೇಳುತ್ತೀರಾ, ಹಳೆಯ ಪ್ರಪಂಚ ಈಗ ವಿನಾಶ ಆಗಲಿದೆ ಎಂದು. ಇದರ ವಿರೋಧವನ್ನು ಮನುಷ್ಯರು ಮಾಡುತ್ತಾರೆ. ಮತ್ತೊಂದು ಪ್ರಶ್ನೆ, ಈ ಇಂದ್ರಪ್ರಸ್ಥದ ಮುಖ್ಯ ನಿಯಮ ಏನಾಗಿದೆ? ಉತ್ತರ: ಯಾರೂ ಪತಿತ ಶೂದ್ರರನ್ನ ಈ ಇಂದ್ರಪ್ರಸ್ಥ ಸಭೆಯಲ್ಲಿ ಕರೆದುಕೊಂಡು ಬರಬಾರದು. ಒಂದು ವೇಳೆ ಯಾರಾದರೂ ಕರೆ ತಂದರೆ ಅವರ ಮೇಲೆಯೂ ಕೂಡ ಪಾಪವಾಗುವುದು. ಅಂದರೆ ಮಧುಬನಕ್ಕೆ ಕರ್ಕೊಂಡು ಹೋಗಬಾರ್ದು. ಸೇವಾ ಕೇಂದ್ರಗಳಲ್ಲಿ ಬರ್ಬೋದು, ಯಾಕೆಂದರೆ ಕೋರ್ಸ್ ಮಾಡ್ಕೊಳ್ಳೋದೇ ಸೆಂಟರ್ಸಲ್ಲಿ ಅಲ್ವಾ, ಸೆಂಟರ್ಸ್ಗೆ ಕರ್ಕೊಂಡು ಬರಬೇಕು. ಆದರೆ ಮಧುಬನಕ್ಕೆ ಹೋಗಬೇಕು ಅಂದರೆ ಮಿನಿಮಮ್ 1 ವರ್ಷದ ಕಾಲ ಎಲ್ಲ ನಿಯಮಗಳನ್ನು ಪಾಲಿಸ್ಬೇಕಾಗತ್ತೆ. ಇಲ್ಲಾಂದರೆ ನಾರ್ಮಲಿ ಬೇರೆ ಏನೆಲ್ಲ ಟ್ರಿಪ್ ಹೋಗ್ತಾರೆ, ತೀರ್ಥಯಾತ್ರೆ ಮಾಡ್ತಾರಲ್ವ, ಅದೇ ರೀತಿ ಆಗತ್ತೆ. ಅದಕ್ಕೋಸ್ಕರ ಮಧುಬನ ಹೋಗಬೇಕು ಅಂತ ಹೇಳಿದ್ರೆ ಏನು ಈಶ್ವರೀಯ ನಿಯಮಗಳಿದೆ ಅದನ್ನು ಪಾಲಿಸ್ಬೇಕಾಗತ್ತೆ. ಬಾಕಿ ಸೆಂಟರ್ಸ್ಗೆ ಕರ್ಕೊಂಡು ಬರಬೇಕು. ಸೆಂಟರ್ಸಲ್ಲಿ ಕೋರ್ಸ್ ಮಾಡಿಕೊಂಡು ಎಲ್ಲ ಈಶ್ವರೀಯ ಮರ್ಯಾದೆಗಳನ್ನು ಪಾಲಿಸ್ಲಿಕ್ಕೆ ಸ್ಟಾರ್ಟ್ ಮಾಡಿ ಒಂದು ವರ್ಷ ಆದಮೇಲೆ ಮಧುಬನಕ್ಕೆ ಹೋಗಬಹುದು. ಓಂ ಶಾಂತಿ. ಆತ್ಮಿಕ ಮಕ್ಕಳ ಪ್ರತಿ ಆತ್ಮಿಕ ತಂದೆ ಕುಳಿತು ತಿಳಿಸುತ್ತಾರೆ, ಆತ್ಮಿಕ ಮಕ್ಕಳು ತಿಳಿದುಕೊಂಡಿದ್ದೀರಾ, ನಾವು ನಮಗಾಗಿ ನಮ್ಮ ದೈವಿ ರಾಜ್ಯವನ್ನು ಪುನಃ ಸ್ಥಾಪನೆ ಮಾಡುತ್ತಿದ್ದೇವೆ. ಏಕೆಂದರೆ ತಾವು ಬ್ರಹ್ಮ ಕುಮಾರ ಕುಮಾರಿಯರಾಗಿದ್ದೀರಾ, ತಾವೇ ತಿಳಿದುಕೊಂಡಿದ್ದೀರಾ. ಆದರೆ ಮಾಯೆ ನಿಮಗೂ ಮರೆಸುತ್ತದೆ. ತಾವು ದೇವತೆಗಳಾಗಲು ಬಯಸುತ್ತೀರಾ, ಆದರೆ ಮಾಯೆ ಬ್ರಾಹ್ಮಣರಿಂದ ಶೂದ್ರರನ್ನಾಗಿ ಮಾಡುತ್ತದೆ. ಶಿವತಂದೆಯನ್ನ ನೆನಪು ಮಾಡದೇ ಇರುವುದರಿಂದ ಬ್ರಾಹ್ಮಣರು ಶೂದ್ರರಾಗುತ್ತಾರೆ. ತಾವು ಮಕ್ಕಳಿಗೆ ಇದು ಸಹ ಗೊತ್ತಿದೆ, ನಾವು ನಮ್ಮ ರಾಜ್ಯವನ್ನು ಸ್ಥಾಪನೆ ಮಾಡುತ್ತಿದ್ದೇವೆ. ಯಾವಾಗ ರಾಜ್ಯ ಸ್ಥಾಪನೆಯಾಗುವುದು, ಈ ಹಳೆಯ ಸೃಷ್ಟಿ ಇರುವುದಿಲ್ಲ.
ಎಲ್ಲರೂ ಈ ವಿಶ್ವದಿಂದ ಶಾಂತಿಧಾಮದಲ್ಲಿ ಹೊರಟು ಹೋಗುತ್ತಾರೆ. ಇದಾಗಿದೆ ತಮ್ಮ ಭಾವನೆ. ಆದರೆ ತಾವೇನು ಹೇಳುತ್ತೀರೋ ಈ ಪ್ರಪಂಚ ಸಮಾಪ್ತಿಯಾಗಲಿದೆ ಎಂದು ಅವಶ್ಯವಾಗಿ ಮನುಷ್ಯರು ವಿರೋಧ ಮಾಡುತ್ತಾರೆ ಅಲ್ವಾ? ಹೇಳ್ತಾರೆ ಬ್ರಹ್ಮ ಕುಮಾರಿಯರು ಏನ್ ಈ ರೀತಿ ಹೇಳುತ್ತಾರೆ, ವಿನಾಶ ವಿನಾಶ ಅಂತ ಹೇಳುತ್ತಿರ್ತಾರೆ. ತಮಗೆ ಗೊತ್ತಿದೆ ಈ ವಿನಾಶದಲ್ಲಿಯೇ ಕಾಸ್ ಭಾರತ ಮತ್ತೆ ಪೂರ್ತಿ ಪ್ರಪಂಚದ ಕಲ್ಯಾಣ ಅಡಕವಾಗಿದೆ. ಈ ಮಾತು ಪ್ರಪಂಚದವರಿಗೆ ಗೊತ್ತಿಲ್ಲ. ವಿನಾಶವಾದರೆ ಎಲ್ಲರೂ ಹೊರಟು ಹೋಗುತ್ತಾರೆ ಮುಕ್ತಿಧಾಮದಲ್ಲಿ. ಈಗ ತಾವು ಈಶ್ವರಿಯ ಸಂಪ್ರದಾಯದವರಾಗಿದ್ದೀರಾ, ಮೊದಲು ಆಸುರಿ ಸಂಪ್ರದಾಯದವರಾಗಿದ್ದೀರಿ. ನಿಮಗೆ ಈಶ್ವರ ತಂದೆ ಸ್ವಯಂ ಹೇಳುತ್ತಾರೆ, ಮಕ್ಕಳೇ ನನ್ನನ್ನು ನೆನಪು ಮಾಡಿರಿ ಎಂದು. ಇದಂತೂ ತಂದೆಯೂ ಸಹ ತಿಳಿದುಕೊಂಡಿದ್ದಾರೆ. ನಿರಂತರವಾಗಿ ಯಾರೂ ಸಹ ನೆನಪಿನಲ್ಲಿ ಇರಲು ಆಗುವುದಿಲ್ಲ. ಸದಾ ನೆನಪಿದ್ದರೆ ವಿಕರ್ಮಗಳು ವಿನಾಶವಾಗುತ್ತವೆ ಮತ್ತೆ ಕರ್ಮಾತೀತ ಅವಸ್ಥೆ ಆಗುವುದು. ಈಗಂತೂ ಎಲ್ಲರೂ ಪುರುಷಾರ್ಥಿಗಳಾಗಿದ್ದೀರಾ. ಯಾರು ಬ್ರಾಹ್ಮಣರಾಗುತ್ತಾರೆ ಅವರೇ ದೇವತೆಗಳಾಗುತ್ತಾರೆ. ಬ್ರಾಹ್ಮಣರ ನಂತರ ದೇವತೆಗಳು. ತಂದೆ ತಿಳಿಸುತ್ತಾರೆ ಬ್ರಾಹ್ಮಣರು ಶಿಖೆಗೆ ಸಮಾನ. ಹೇಗೆ ಮಕ್ಕಳು ಬಾಜೋಲಿ ಆಟ ಆಡುತ್ತಾರೆ, ಮೊದಲು ಬರುತ್ತೆ ತಲೆ, ಜುಟ್ಟು. ಬ್ರಾಹ್ಮಣರಿಗೆ ಸದಾ ಜುಟ್ಟಿಗೆ ಹೋಲಿಕೆ ಮಾಡಲಾಗತ್ತೆ. ಅಂದ್ರೆ ಶರೀರದಲ್ಲಿ ಮೇಲಿನ ಭಾಗ ಶ್ರೇಷ್ಠ ಸ್ಥಾನ ಅಂತ ಹೇಳಲಾಗತ್ತೆ. ತಾವು ಬ್ರಾಹ್ಮಣರು ಮೊದಲು ಶೂದ್ರರಾಗಿದ್ರಿ, ಅಂದ್ರೆ ಕಾಲುಗಳಿಗೆ ಸಮಾನ. ಈಗಂತೂ ಬ್ರಾಹ್ಮಣರು ಶಿಖೆಗೆ ಸಮಾನ, ಅನಂತರ ದೇವತೆಗಳಾಗುತ್ತೀರಾ. ದೇವತೆಗಳು ಅಂತ ಹೇಳ್ತಾರೆ ಮುಖದ ಭಾಗಕ್ಕೆ, ಜುಟ್ಟಿನ ಭಾಗಕ್ಕೆ ಬ್ರಾಹ್ಮಣರು, ಮುಖದ ಭಾಗಕ್ಕೆ ದೇವತೆಗಳು, ಭುಜಗಳ ಭಾಗಕ್ಕೆ ಕ್ಷತ್ರಿಯರು, ಹೊಟ್ಟೆಯ ಭಾಗಕ್ಕೆ ವೈಶ್ಯರು, ಕಾಲುಗಳ ಭಾಗಕ್ಕೆ ಶೂದ್ರರೆಂದು ಹೇಳಲಾಗತ್ತೆ. ಶೂದ್ರರು ಅಂದ್ರೆ ಅರ್ಥ ಕ್ಷುದ್ರ ಬುದ್ಧಿ, ತುಚ್ಛ ಬುದ್ಧಿ. ತುಚ್ಛ ಬುದ್ಧಿ ಅಂತ ಯಾರಿಗೆ ಹೇಳಲಾಗತ್ತೆ? ಯಾರು ತಂದೆಯನ್ನೇ ತಿಳಿದುಕೊಳ್ಳುವುದಿಲ್ಲ, ಮತ್ತಷ್ಟು ತಂದೆಗೆ ನಿಂದನೆ ಮಾಡುತ್ತಿರುತ್ತಾರೆ, ಅವರಿಗೆ ತುಚ್ಛ ಬುದ್ಧಿ ಉಳ್ಳವರು, ಕ್ಷುದ್ರ ಬುದ್ಧಿ ಉಳ್ಳವರು ಅಂತ ಹೇಳಲಾಗತ್ತೆ. ಅದಕ್ಕೆ ತಂದೆ ಹೇಳುತ್ತಾರೆ, ಯಾವಾಗ ಯಾವಾಗ ಭಾರತದಲ್ಲಿ ನಿಂದನೆಯಾಗತ್ತೆ ಆಗ ನಾನು ಬರ್ತೇನೆ. ಯಾರೆಲ್ಲ ಭಾರತವಾಸಿಗಳಿದ್ದಾರೆ ತಂದೆ ಅವರ ಜೊತೆಯಲ್ಲಿಯೇ ಮಾತನಾಡುತ್ತಾರೆ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ. ಬಾಬಾ ಬರುವುದೇ ಭಾರತದಲ್ಲಿ, ಬೇರೆ ಯಾವುದೇ ಸ್ಥಾನದಲ್ಲಿ ಬರುವುದಿಲ್ಲ. ಭಾರತವೇ ಅವಿನಾಶಿ ಖಂಡವಾಗಿದೆ, ತಂದೆಯು ಅವಿನಾಶಿಯಾಗಿದ್ದಾರೆ.
ಎಂದಿಗೂ ಶಿವ ತಂದೆ ಜನನ ಮರಣದಲ್ಲಿ ಬರುವುದಿಲ್ಲ. ತಂದೆ ಅವಿನಾಶಿ, ಆತ್ಮಗಳಿಗೆ ಕುಳಿತು ತಿಳಿಸುತ್ತಾರೆ. ಈ ಶರೀರವಂತೂ ವಿನಾಶಿ, ಆತ್ಮಗಳು ಅವಿನಾಶಿ, ತಂದೆಯು ಅವಿನಾಶಿ, ಈ ಶರೀರಗಳೆಲ್ಲ ವಿನಾಶಿ. ಈಗ ತಾವು ಶರೀರದ ಅಭಿಮಾನವನ್ನು ಬಿಟ್ಟು ತಮ್ಮನ್ನು ತಾವು ಆತ್ಮ ಎಂದು ತಿಳಿದುಕೊಳ್ಳುತ್ತೀರಾ. ತಂದೆ ತಿಳಿಸ್ಕೊಡುತ್ತಾರೆ, ಹೋಲಿ ಹಬ್ಬದಂದು ಕೋಕಿ ಸುಡುತ್ತಾರೆ ಅಲ್ವಾ, ಎಲ್ಲ ಸುಟ್ಟು ಹೋಗುತ್ತೆ, ಎಲ್ಲ ಭಾಗ, ಆದ್ರೆ ದಾರ ಮಾತ್ರ ಸುಡಲ್ಲ. ಆತ್ಮ ಎಂದಿಗೂ ವಿನಾಶ ಆಗೋದಿಲ್ಲ, ದೇಹ ವಿನಾಶ ಆಗತ್ತೆ, ಆತ್ಮ ಅವಿನಾಶಿ. ಇದರ ಮೇಲೆಯೂ ಈ ಉದಾಹರಣೆ ಇದೆ. ಯಾವುದೇ ಮನುಷ್ಯ ಮಾತ್ರರಿಗೆ ಇದು ಗೊತ್ತಿಲ್ಲ ಆತ್ಮ ಅವಿನಾಶಿಯಾಗಿದೆ ಎಂದು. ಅವ್ರು ಹೇಳ್ತಾರೆ ಆತ್ಮ ನಿರ್ಲೇಪ ಎಂದು. ತಂದೆ ಹೇಳುತ್ತಾರೆ ಇಲ್ಲ, ಆತ್ಮವೇ ಒಳ್ಳೆಯ ಕೆಟ್ಟ ಕರ್ಮವನ್ನ ಮಾಡತ್ತೆ ಈ ಶರೀರದ ಮೂಲಕ. ಒಂದು ಶರೀರವನ್ನ ಬಿಟ್ಟು ಮತ್ತೊಂದು ಶರೀರವನ್ನ ಪಡೆದುಕೊಳ್ಳುತ್ತೆ ಮತ್ತು ಕರ್ಮ ಭೋಗವನ್ನ ಭೋಗಿಸುತ್ತೆ. ಇದು ಲೆಕ್ಕಾಚಾರ ತಗೊಂಡ್ ಬರುತ್ತೆ. ಆತ್ಮ ಎಲ್ಲ ಲೆಕ್ಕಾಚಾರ ಇಂದಿನ ಜನ್ಮಗಳದ್ದು ತಗೊಂಡ್ ಬರುತ್ತೆ. ಅದಕ್ಕಾಗಿ ಹಳೆಯ ಪ್ರಪಂಚದಲ್ಲಿ ಮನುಷ್ಯರು ಅಪಾರ ದುಃಖವನ್ನ ಭೋಗಿಸುತ್ತಾರೆ, ಆಯುಷ್ಯು ಕಡಿಮೆ ಆಗತ್ತೆ. ಮತ್ತೆ ಮನುಷ್ಯರು ಈ ದುಃಖಗಳನ್ನು ಕೂಡ ಸುಖ ಅಂತ ತಿಳ್ಕೊಂಡು ಕುಳಿತಿದ್ದಾರೆ. ತಾವು ಮಕ್ಕಳು ಎಷ್ಟು ಹೇಳುತ್ತೀರಾ ನಿರ್ವಿಕಾರಿ ಆಗಿರಿ ಅಂತ, ಮತ್ತೆಯೂ ಹೇಳುತ್ತಾರೆ ವಿಷ ಇಲ್ಲದೆ ವಿಕಾರವಿಲ್ಲದೆ ನಮಗೆ ಇರ್ಲಿಕ್ಕಾಗಲ್ಲ ಅಂತ ಹೇಳುತ್ತಾರೆ. ಏಕೆಂದ್ರೆ ಶೂದ್ರ ಸಂಪ್ರದಾಯದವರು ಅಲ್ವಾ, ಕ್ಷುದ್ರ ಬುದ್ಧಿ ಉಳ್ಳವರಲ್ವಾ. ತಾವಾಗಿದ್ದೀರಾ ಬ್ರಾಹ್ಮಣರು, ಶಿಖೆಗೆ ಸಮಾನ. ಈ ದೇಹದಲ್ಲಿ ತಲೆಯ ಭಾಗ ಅಂದ್ರೆ ಜುಟ್ಟಿನ ಭಾಗ ಶ್ರೇಷ್ಠ ಭಾಗವಿದೆ. ದೇವತೆಗಳಿಗಿಂತಲೂ ಶ್ರೇಷ್ಠರು ಬ್ರಾಹ್ಮಣರು. ತಾವು ಈ ಸಮಯದಲ್ಲಿ ದೇವತೆಗಳಿಗಿಂತಲೂ ಶ್ರೇಷ್ಠರಿದ್ದೀರಾ, ಏಕೆಂದರೆ ತಂದೆಯ ಜೊತೆಯಲ್ಲಿದ್ದೀರಾ. ತಂದೆ ಈ ಸಮಯದಲ್ಲಿ ತಮಗೆ ಓದಿಸುತ್ತಿದ್ದಾರೆ. ತಂದೆ ಒಬಿಡಿಯಂಟ್ ಸರ್ವೆಂಟ್, ವಿಧೇಯ ಸೇವಾದಾರಿ ಆಗಿದ್ದಾರೆ ಅಲ್ವಾ. ತಂದೆ ಮಕ್ಕಳಿಗೆ ವಿಧೇಯ ಸೇವಾದಾರಿ ಆಗಿದ್ದಾರೆ ಅಲ್ವಾ. ಮಕ್ಕಳಿಗೆ ಜನ್ಮ ಕೊಟ್ಟು ಸಂಭಾಲನೆ ಮಾಡಿ ವಿದ್ಯಾಭ್ಯಾಸ ಮಾಡಿಸಿ ದೊಡ್ಡವರನ್ನಾಗಿ ಮಾಡಿ ಯಾವಾಗ ವೃದ್ಧರಾಗ್ತಾರೆ ಆಗ ಪೂರ್ತಿ ಆಸ್ತಿಯನ್ನ ಮಕ್ಕಳಿಗೆ ಕೊಟ್ಟು ಸ್ವಯಂ ಗುರುಗಳನ್ನ ಮಾಡಿಕೊಂಡು ಭಿನ್ನವಾಗಿ ಹೋಗಿ ಕೂತ್ಕೊಳ್ತಾರೆ, ವಾನಪ್ರಸ್ಥಿ ಆಗ್ಬಿಡ್ತಾರೆ. ಮುಕ್ತಿಧಾಮಕ್ಕೆ ಹೋಗ್ಲಿಕ್ಕೋಸ್ಕರ ಗುರುಗಳನ್ನ ಮಾಡ್ಕೊಳ್ತಾರೆ. ಆದ್ರೆ ಮುಕ್ತಿಧಾಮದಲ್ಲಂತೂ ಅವರು ಹೋಗಲಾಗುವುದಿಲ್ಲ. ಅಂದಾಗ ತಾಯಿ ತಂದೆ ಮಕ್ಕಳ ಸಂಭಾಲನೆ ಮಾಡ್ತಾರೆ. ಈಗ ತಿಳ್ಕೊಳ್ಳಿ, ತಾಯಿಗೇನಾದ್ರೂ ಹುಷಾರಿರಲ್ಲ, ಮಕ್ಕಳು ಸಹಯೋಗವನ್ನ ಕೊಡ್ತಾರೆ ಅಂತ ಅನ್ಕೊಳ್ಳಿ. ಆದ್ರೆ ತಂದೆನೇ ಆ ಜವಾಬ್ದಾರಿಯನ್ನ ತಗೊಳ್ಬೇಕಾಗತ್ತೆ ಅಲ್ವಾ? ತಂದೆ ತಾಯಿ ಮಕ್ಕಳ ಸೇವಾದಾರಿ ಆದ್ರು ಅಲ್ವಾ? ಈಗ ತಿಳ್ಕೊಳ್ಳಿ, ತಾಯಿಗೆ ಹುಷಾರಿರಲ್ಲ, ಮಕ್ಕಳು ಗಲೀಜ್ ಮಾಡ್ತಾರೆ, ಆಗ ತಂದೆನೇ ತೆಗಿಬೇಕಾಗತ್ತೆ, ಕ್ಲೀನ್ ಮಾಡ್ಬೇಕಾಗತ್ತೆ ಅಲ್ವಾ? ಅಂದಾಗ ತಾಯಿ ತಂದೆ ಮಕ್ಕಳ ಸೇವಾದಾರಿ ಆದ್ರು ಅಲ್ವಾ? ಪೂರ್ತಿ ಆಸ್ತಿ ಮಕ್ಕಳಿಗೆ ಕೊಡ್ತಾರೆ. ಬೇಹದ್ದಿನ ತಂದೆ ಹೇಳುತ್ತಾರೆ, ನಾನ್ ಯಾವಾಗ ಬರ್ತೀನಿ, ಚಿಕ್ಕ ಮಕ್ಕಳ ಬಳಿ ಬರೋದಿಲ್ಲ, ನೀವಂತೂ ದೊಡ್ಡವರಾಗಿದ್ದೀರಾ ಅಲ್ವಾ? ನಿಮಗೆ ಕುಳಿತು ಶಿಕ್ಷಣವನ್ನ ಕೊಡ್ತೀನಿ, ನೀವು ಶಿವ ತಂದೆಗೆ ಮಕ್ಕಳಾಗಿದ್ದೀರಾ ಅಂದಾಗ ಬ್ರಹ್ಮ ಕುಮಾರ ಬ್ರಹ್ಮ ಕುಮಾರಿಯರೆಂದು ಕರೆಸಿಕೊಳ್ಳುತ್ತೀರಾ. ಅವರಿಗಿಂತ ಮೊದಲು ಶೂದ್ರ ಕುಮಾರ ಅಂದ್ರೆ BK ಆಗಕ್ಕಿಂತ ಮೊದಲು ಶೂದ್ರ ಕುಮಾರ ಶೂದ್ರ ಕುಮಾರಿಯರಾಗಿದ್ರಿ, ವೇಶ್ಯಾಲಯದಲ್ಲಿದ್ರಿ. ಈಗ ತಾವು ವೇಶ್ಯಾಲಯದಲ್ಲಿ ಇರುವವರಲ್ಲ. ಇಲ್ಲಿ ಯಾರು ವಿಕಾರಿಗಳಿರಲು ಸಾಧ್ಯ ಇಲ್ಲ, ಹುಕುಮೇ ಇಲ್ಲ ಅಂತಾರೆ ಬಾಬರವರು, ಅನುಮತಿಯೇ ಇಲ್ಲ. ತಾವು BK ಆಗಿದ್ದೀರಾ, ಈ ಸ್ಥಾನವೇ BK ಸಿರ್ಲಿಕ್ಕೋಸ್ಕರ. ಯಾರೇ ಬಹಳ ಅಂತಹ ಮಕ್ಕಳಿರ್ತಾರೆ, ತಿಳ್ಕೊಳ್ಳೋದೇ ಇಲ್ಲ ಅಂತ ಅಂದ್ರೆ ಅವರಿಗೆ ಶೂದ್ರರು ಅಂತ ಹೇಳಲಾಗತ್ತೆ. ಪತಿತರು, ವಿಕಾರದಲ್ಲಿ ಹೋಗುವಂತಹವರು, ಅಂತಹವರು ಇಲ್ಲಿರಲು ಸಾಧ್ಯವಿಲ್ಲ. ಅಂತಹ ವಿಕಾರಿಗಳ್ಯಾರು ಇಲ್ಲಿರ್ಲಿಕ್ಕೆ ಅನುಮತಿಯೇ ಇಲ್ಲ, ಬರ್ಲಿಕ್ಕೆ ಸಾಧ್ಯ ಇಲ್ಲ ಅಂತಾರೆ ಬಾಬಾ. ಈ ಇಂದ್ರ ಸಭೆಯಲ್ಲಿ ಅಂತಹವರು ಪತಿತರು ವಿಕಾರಿಗಳು ಬರ್ಲಿಕ್ಕಾಗಲ್ಲ. ಇದು ಇಂದ್ರ ಸಭೆಯ ಮಾತಾಗಿದೆ ಅಲ್ವಾ? ಇಲ್ಲಿ ಜ್ಞಾನದ ಸುರಿಮಳೆಯಾಗುವುದು. ಯಾರಾದ್ರೂ ಬಿಕೆಸು ಅಪವಿತ್ರರನ್ನ ಕದ್ದು ಮುಚ್ಚಿ ಕರೆದುಕೊಂಡು ಬಂದು ಸಭೆಯಲ್ಲಿ ಕೂರಿಸಿದ್ದಾರೆ, ಕರ್ಕೊಂಡ್ ಬಂದವ್ರಿಗೂ ಶಾಪ ಆಗತ್ತೆ, ಯಾರು ಬರ್ತಾರೆ ಅವ್ರಿಗೂ ಶಾಪ ಆಗತ್ತೆ, ಕಲ್ಲುಗಳಾಗ್ಬಿಡ್ತಾರೆ. ಸತ್ಯ ಸತ್ಯವಾದ ಇಂದ್ರಪ್ರಸ್ಥ ಇದಾಗಿದೆ. ಯಾರೇ ಶೂದ್ರ ಕುಮಾರ ಕುಮಾರಿಯರ ಸತ್ಸಂಗ ಇದು ಅಲ್ಲ. ಪವಿತ್ರರಾಗಿರ್ತಾರೆ ದೇವತೆಗಳು, ಪತಿತರಾಗ್ತಾರೆ ಶೂದ್ರರು. ಪತಿತರನ್ನ ತಂದೆಯೇ ಬಂದು ಪಾವನ ದೇವತೆಗಳನ್ನಾಗಿ ಮಾಡುತ್ತಾರೆ. ಈಗ ತಾವು ಪತಿತರಿಂದ ಪಾವನರಾಗ್ತಾ ಇದ್ದೀರಾ ಅಂದಾಗ ಇದು ಇಂದ್ರ ಸಭೆಯಾಗಿದೆ. ಒಂದು ವೇಳೆ ಅಂತಹ ವಿಕಾರಿಗಳನ್ನ ಪತಿತರನ್ನ ಯಾರು ಕರ್ಕೊಂಡ್ ಬರ್ತಾರೆ ಅವ್ರಿಗೂ ಶಾಪ ಸಿಗತ್ತೆ. ನೀವು ವಿಕಾರಿಗಳನ್ನ ಕದ್ದು ಮುಚ್ಚಿ ಯಾಕೆ ಕರ್ಕೊಂಡ್ ಬರ್ತೀರಾ? ತಂದೆಯನ್ನ ಕೇಳೋದೂ ಇಲ್ಲ, ಎಷ್ಟು ಶಿಕ್ಷೆ ಸಿಗತ್ತೆ. ಇದು ಗುಪ್ತ ಮಾತಾಗಿದೆ. ಈಗ ತಾವು ದೇವತೆಗಳಾಗ್ತಾ ಇದ್ದೀರಾ. ಬಹಳ ಕಠಿಣ ನಿಯಮಗಳಿವೆ ಇಲ್ಲಿ. ಸ್ಥಿತಿಯೂ ಕೂಡ ಬಿದ್ದು ಹೋಗ್ಬಿಡತ್ತೆ ನಿಯಮಗಳಂತೆ ನಡೆದಿಲ್ಲ ಅಂದ್ರೆ. ಏಕದಂ ಕಲ್ಲು ಬುದ್ಧಿ ಉಳ್ಳವರಾಗ್ತಾರೆ.
ಇದಿರೋದೇ ಕಲ್ಲು ಬುದ್ಧಿ ಉಳ್ಳವರಲ್ವ, ಮೊದಲೇ ಕಲ್ಲು ಬುದ್ಧಿ ಉಳ್ಳವರಿರ್ತಾರೆ. ಈ ಮಿಸ್ಟೇಕ್ಸ್ ಮಾಡುವುದರಿಂದ ಮತ್ತಷ್ಟು ಕಲ್ಲು ಬುದ್ಧಿ ಉಳ್ಳವರಾಗ್ತಾರೆ. ಪಾರಸ ಬುದ್ಧಿಯ ಉಳ್ಳವರಾಗುವ ಪುರುಷಾರ್ಥವನ್ನೇ ಮಾಡುವುದಿಲ್ಲ. ಇದು ಗುಪ್ತ ಮಾತಾಗಿದೆ, ತಾವು ಮಕ್ಕಳೇ ತಿಳ್ಕೊಳ್ತೀರಾ. ಇಲ್ಲಿ BKS ಇರ್ತಾರೆ, ಅವರನ್ನ ದೇವತೆಗಳು ಅಂದ್ರೆ ಅರ್ಥ ಕಲ್ಲು ಬುದ್ಧಿ ಉಳ್ಳವರಿಂದ ಪಾರಸ ಬುದ್ಧಿ ಉಳ್ಳವರನ್ನಾಗಿ ತಂದೆಯೇ ತಯಾರು ಮಾಡ್ತಿದ್ದಾರೆ. ತಂದೆ ಮಧುರಾತಿ ಮಧುರ ಮಕ್ಕಳಿಗೆ ತಿಳಿಸ್ಕೊಡುತ್ತಾರೆ, ಯಾವುದೇ ನಿಯಮವನ್ನ ಮರ್ಯಾದೆಯನ್ನ ಮುರಿಯಬೇಡಿ, ಇಲ್ಲವೆಂದರೆ ಪಂಚಭೂತಗಳು ಹಿಡಿದುಕೊಳ್ಳುತ್ತೆ. ಕಾಮ, ಕ್ರೋಧ, ಲೋಭ, ಮೋಹ, ಅಹಂಕಾರ ಬಹಳ ದೊಡ್ಡ ದೊಡ್ಡ ಭೂತಗಳು, ಅರ್ಧ ಕಲ್ಪದ ಭೂತಗಳು. ನೀವಿಲ್ಲಿ ಭೂತಗಳನ್ನ ಓಡಿಸ್ಲಿಕ್ಕೆ ಬಂದಿದ್ದೀರಾ. ಆತ್ಮ ಏನು ಶುದ್ಧ ಪವಿತ್ರವಾಗಿತ್ತು, ಅದು ಈಗ ಅಪವಿತ್ರ, ಅಶುದ್ಧ, ದುಃಖಿ, ರೋಗಿಯಾಗಿದೆ. ಈ ಪ್ರಪಂಚದಲ್ಲಿ ಅಪಾರವಾದಂತಹ ದುಃಖವಿದೆ. ತಂದೆ ಬಂದು ಜ್ಞಾನದ ಸುರಿಮಳೆಯನ್ನ ಸುರಿಸ್ತಾರೆ. ತಾವು ಮಕ್ಕಳ ಮೂಲಕವೇ ಮಾಡುತ್ತಾರೆ. ತಮಗಾಗಿ ಸ್ವರ್ಗವನ್ನ ರಚಿಸ್ತಾರೆ. ತಾವೇ ಯೋಗ ಬಲದಿಂದ ದೇವತೆಗಳಾಗುತ್ತೀರಾ. ತಂದೆ ಸ್ವಯಂ ಆಗುವುದಿಲ್ಲ. ತಂದೆಯಂತೂ ಸೇವಾದಾರಿಯಾಗಿದ್ದಾರೆ. ಶಿಕ್ಷಕರು ಕೂಡ ವಿದ್ಯಾರ್ಥಿಗಳಿಗೆ ಸೇವಾದಾರಿ ಆಗ್ತಾರೆ. ಸೇವೆ ಮಾಡಿ ಓದಿಸ್ತಾರೆ. ಟೀಚರ್ಸ್ ಹೇಳ್ತಾರೆ, ನಾವು ನಿಮ್ಮ ಮೋಸ್ಟ್ ಒಬಿಡಿಯೆಂಟ್ ಸರ್ವೆಂಟ್ ಆಗಿದ್ದೀವಿ, ವಿಧೇಯ ಸೇವಕ ಆಗಿದ್ದೀವಿ ಅಂತ. ಕೆಲವರು ಬ್ಯಾರಿಸ್ಟರ್ ಆಗ್ತಾರೆ, ಇಂಜಿನಿಯರ್ ಆಗ್ತಾರೆ. ಟೀಚರ್ಸ್ ಆ ರೀತಿ ತಯಾರು ಮಾಡ್ತಾರೆ ಅಂದಾಗ ಸರ್ವೆಂಟ್ ಆದ್ರು ಅಲ್ವಾ? ಹಾಗೇನೆ ಗುರುಗಳು ಕೂಡ ಮಾರ್ಗವನ್ನ ತೋರಿಸುತ್ತಾರೆ. ಸೇವಾದಾರಿಯಾಗಿ ಮುಕ್ತಿಧಾಮದಲ್ಲಿ ಕರೆದುಕೊಂಡು ಹೋಗುವ ಸೇವೆ ಮಾಡುತ್ತಾರೆ. ಆದ್ರೆ ಈ ಕಾಲದ ಗುರುಗಳ್ಯಾರು ಕರೆದುಕೊಂಡು ಹೋಗುವುದಿಲ್ಲ, ಏಕೆಂದರೆ ಅವರು ಸಹ ಪತಿತರಾಗಿದ್ದಾರೆ. ಒಬ್ಬ ಸದ್ಗುರು ಶಿವ ತಂದೆ ಸದಾ ಪವಿತ್ರವಾಗಿರುವವರು. ಬಾಕಿ ಗುರುಗಳಂತೂ ಎಲ್ಲರೂ ಪತಿತರಾಗಿದ್ದಾರೆ. ಈ ಪ್ರಪಂಚವೇ ಪೂರ್ತಿ ಪತಿತ ಆಗಿದೆ. ಪಾವನ ಪ್ರಪಂಚವೆಂದು ಸತ್ಯಯುಗಕ್ಕೆ, ಪತಿತ ಪ್ರಪಂಚವೆಂದು ಕಲಿಯುಗಕ್ಕೆ ಹೇಳಲಾಗುವುದು. ಸತ್ಯಯುಗಕ್ಕೆ ಪೂರ್ತಿ ಸ್ವರ್ಗ ಅಂತ ಹೇಳಲಾಗತ್ತೆ. ತ್ರೇತಾಯುಗದಲ್ಲಿ ಎರಡು ಕಲೆಗಳು ಕಡಿಮೆಯಾಗತ್ತೆ. ಇದನ್ನು ಸಹ ತಾವು ಮಕ್ಕಳೇ ತಿಳಿದು ಧಾರಣೆ ಮಾಡಿಕೊಳ್ಳುತ್ತೀರಾ. ಪ್ರಪಂಚದ ಮನುಷ್ಯರು ಏನೂ ತಿಳಿದುಕೊಳ್ಳುವುದಿಲ್ಲ. ಈ ರೀತಿಯೂ ಅಲ್ಲ, ಪೂರ್ತಿ ಪ್ರಪಂಚದವರು ಸ್ವರ್ಗದಲ್ಲಿ ಹೋಗುತ್ತಾರೆ ಎಂಬಂತೆ ಅಲ್ಲ. ಯಾರು ಕಲ್ಪದ ಮೊದಲು ಆ ರೀತಿ ದೇವತೆಗಳಾಗಿದ್ದರು ಅವರೇ ಭಾರತವಾಸಿಗಳು ಮತ್ತೆ ಬರ್ತಾರೆ ಮತ್ತು ಸತ್ಯಯುಗ ತ್ರೇತಾಯುಗದಲ್ಲಿ ದೇವತೆಗಳಾಗ್ತಾರೆ. ಅವರೇ ಮತ್ತೆ ದ್ವಾಪರ ಯುಗದಿಂದ ತಮ್ಮನ್ನ ತಾವು ಹಿಂದೂಗಳೆಂದು ಕರೆಸಿಕೊಳ್ಳುತ್ತಾರೆ. ಹಾಗೆ ನೋಡಿದ್ರೆ ಹಿಂದೂ ಧರ್ಮದಲ್ಲಿ ಇಲ್ಲಿಯವರೆಗೆ ಯಾರೆಲ್ಲ ಆತ್ಮಗಳು ಮೇಲಿಂದ ಬರ್ತಾನೆ ಇದ್ದಾರೆ, ಅವರು ಕೂಡ ತಮ್ಮನ್ನ ತಾವು ಹಿಂದೂಗಳು ಅಂತ ಕರೆಸ್ಕೊಳ್ತಾರೆ. ಆದ್ರೆ ಅವರಂತೂ ದೇವತೆಗಳಾಗೋದಿಲ್ಲ, ಮತ್ತೆ ಸ್ವರ್ಗದಲ್ಲಿಯೂ ಕೂಡ ಅವರು ಬರೋದಿಲ್ಲ. ಅವ್ರು ಮತ್ತೆಯೂ ಸಹ ದ್ವಾಪರದ ನಂತರ ತಮ್ಮ ಸಮಯಕ್ಕೆ ಇಳಿತಾರೆ, ಪರಮಧಾಮದಿಂದ ಕೆಳಗೆ ಬರ್ತಾರೆ. ತಮ್ಮನ್ನ ತಾವು ಪುನಃ ಹಿಂದೂಗಳು ಅಂತ ಕರೆಸ್ಕೊಳ್ತಾರೆ. ದೇವತೆಗಳಂತೂ ತಾವಾಗ್ತೀರಾ. ಆದಿಯಿಂದ ಅಂತಿಮದ ತನಕ ಯಾರ ಪಾತ್ರ ಇರುತ್ತೆ ಅವರು ದೇವತೆಗಳಾಗ್ತಾರೆ. ಇದು ಡ್ರಾಮಾದಲ್ಲಿ ಬಹಳ ಯುಕ್ತಿ ಇದೆ. ಅನೇಕರ ಬುದ್ಧಿಯಲ್ಲಿ ಇದು ಕುಳಿತುಕೊಳ್ಳುವುದೇ ಇಲ್ಲ. ಅಂದಾಗ ಶ್ರೇಷ್ಠ ಪದವಿಯನ್ನು ಸಹ ಪಡೆಯುವುದಿಲ್ಲ. ಇದಾಗಿದೆ ಸತ್ಯನಾರಾಯಣನ ಕತೆ. ಅವರಂತೂ ಸುಳ್ಳಿನ ಕಥೆಯನ್ನ ಹೇಳುತ್ತಾರೆ. ಅವರಿಂದ ಅಂದ್ರೆ ಅವ್ರೇನ್ ಕತೆ ಹೇಳ್ತಾರೆ ಅದರಿಂದ ಲಕ್ಷ್ಮೀ ನಾರಾಯಣ ಯಾರು ಆಗೋದಿಲ್ಲ. ಇಲ್ಲಿ ತಾವು ಪ್ರಾಕ್ಟಿಕಲ್ ಅಲ್ಲಿ ತಯಾರಾಗ್ತೀರಾ. ಕಲಿಯುಗದಲ್ಲಿರುವುದೇ ಎಲ್ಲ ಸುಳ್ಳು, ಸುಳ್ಳಿನ ಮಾಯಾ, ಸುಳ್ಳಿನ ಕಾಯ, ಪೂರ್ತಿ ಸಂಸಾರ ಸುಳ್ಳು. ರಾವಣನ ರಾಜ್ಯ ಇರುವುದೇ ಸುಳ್ಳು. ಸತ್ಯಖಂಡವನ್ನ ತಂದೆ ತಯಾರು ಮಾಡುತ್ತಾರೆ. ಇದನ್ನು ಕೂಡ ತಾವು ಬ್ರಾಹ್ಮಣ ಮಕ್ಕಳೇ ತಿಳಿದುಕೊಂಡಿದ್ದೀರಾ. ಅದು ಸಹ ನಂಬರ್ ವಾರ್ ಪುರುಷಾರ್ಥದ ಅನುಸಾರವಾಗಿ, ಏಕೆಂದರೆ ವಿದ್ಯಾಭ್ಯಾಸವಾಗಿದೆ. ಕೆಲವರು ಸ್ವಲ್ಪ ಓದ್ತಾರೆ ಅಂದಾಗ ಫೇಲ್ ಆಗ್ತಾರೆ. ಇಲ್ಲಂತೂ ಒಂದೇ ಬಾರಿ ವಿದ್ಯಾಭ್ಯಾಸವಾಗತ್ತೆ. ತಂದೆ ಬಂದು ಒಂದೇ ಸಲ ಓದಿಸ್ತಾರೆ. ಮತ್ತೆ ಓದುವುದು ಕೂಡ ಕಷ್ಟವಾಗುವುದು. ಪ್ರಾರಂಭದಲ್ಲಿ ಯಾರೆಲ್ಲ ವಿದ್ಯಾಭ್ಯಾಸ ಮಾಡಿ ಶರೀರ ಬಿಟ್ಟು ಹೋದರೂ ಸಂಸ್ಕಾರ ತಗೊಂಡೋಗಿರ್ತಾರೆ. ಮತ್ತೆ ಅವ್ರು ಬಂದು ಓದ್ಲಿಕ್ಕೆ ಶುರು ಮಾಡ್ತಾರೆ, ಮತ್ತೆ ಬೇಕೆ ಆಗ್ತಾರೆ. ನಾಮರೂಪವಂತೂ ಬದಲಾಗತ್ತೆ. ಆತ್ಮನಿಗೆ ಪೂರ್ತಿ 84 ಜನ್ಮಗಳ ಪಾತ್ರ ಸಿಕ್ಕಿದೆ. ಭಿನ್ನ ಭಿನ್ನ ನಾಮ ರೂಪ ದೇಶ ಕಾಲದಲ್ಲಿ ಆತ್ಮ ಪಾತ್ರ ಮಾಡುತ್ತೆ. ಅಷ್ಟು ಪುಟ್ಟ ಆತ್ಮನಿಗೆ ಎಷ್ಟು ದೊಡ್ಡ ಶರೀರ ಸಿಗತ್ತೆ. ಆತ್ಮ ಅಂತೂ ಎಲ್ಲರಲ್ಲೂ ಇರತ್ತೆ ಅಲ್ವಾ? ಇಷ್ಟು ಚಿಕ್ಕ ಆತ್ಮ ಎಷ್ಟು ಚಿಕ್ಕ ಸೊಳ್ಳೆಯಲ್ಲೂ ಇರತ್ತೆ. ಇದೆಲ್ಲ ಬಹಳ ಸೂಕ್ಷ್ಮ ಮಾತುಗಳು, ತಿಳ್ಕೊಳ್ಬೇಕಾಗಿರುವಂತಹ ಮಾತುಗಳು. ಯಾವ ಮಕ್ಕಳು ಇದನ್ನ ಒಳ್ಳೆಯ ರೀತಿ ತಿಳ್ಕೊಳ್ತಾರೆ ಅವರೇ ಮಾಲೆಯ ಮಣಿಗಳಾಗ್ತಾರೆ. ಬಾಕಿ ಎಲ್ಲರೂ ಹೋಗಿ ಪಾಯಿ ಪೈಸೆಯ ಪದವಿಯನ್ನ ಪಡ್ಕೊಳ್ತಾರೆ. ಈಗ ತಮ್ಮದು ಹೂಗಳ ತೋಟ ತಯಾರಾಗ್ತಾ ಇದೆ. ಮೊದಲು ತಾವು ಮುಳ್ಳುಗಳಾಗಿದ್ದೀರಿ. ತಂದೆ ಹೇಳುತ್ತಾರೆ, ಕಾಮ ವಿಕಾರದ ಮುಳ್ಳು ಬಹಳ ಕೆಟ್ಟದು. ಇದು ಆದಿ ಮಧ್ಯ ಅಂತ್ಯದಲ್ಲಿ ದುಃಖವನ್ನ ಕೊಡುತ್ತೆ. ದುಃಖದ ಮೂಲ ಕಾರಣವೇ ಕಾಮವಿಕಾರ. ಕಾಮವಿಕಾರವನ್ನ ಗೆಲ್ಲುವುದರಿಂದಲೇ ಜಗಜ್ಜೀತರಾಗುತ್ತೀರಾ. ಇದರಲ್ಲಿಯೇ ಅನೇಕರಿಗೆ ಕಷ್ಟದ ಫೀಲ್ ಆಗತ್ತೆ. ಬಹಳ ಕಷ್ಟ ಪವಿತ್ರರಾಗುವುದು. ಯಾರು ಕಲ್ಪದ ಮೊದಲಾಗಿದ್ದರೂ ಅವರೇ ಆಗುತ್ತಾರೆ. ತಿಳ್ಕೊಳ್ಳಾಗತ್ತೆ ಯಾರು ಪುರುಷಾರ್ಥ ಮಾಡಿ ಶ್ರೇಷ್ಠಾತಿ ಶ್ರೇಷ್ಠ ದೇವತೆಗಳಾಗುವವರಿದ್ದಾರೆ.
ಅವರು ವಿಕಾರಗಳ ಮೇಲೆ ವಿಜಯ ಹೊಂದುತ್ತಾರೆ. ನರನಿಂದ ನಾರಾಯಣ, ನಾರಿಯಿಂದ ಶ್ರೀ ಲಕ್ಷ್ಮಿ ಆಗ್ಬೇಕಲ್ವಾ? ಹೊಸ ಪ್ರಪಂಚದಲ್ಲಿ ಸ್ತ್ರೀ ಪುರುಷ ಇಬ್ಬರೂ ಪಾವನರಾಗಿದ್ದರು, ಈಗ ಪತಿತರಾಗಿದ್ದಾರೆ. ಪಾವನರಾಗಿದ್ದಾಗ ಸತೋ ಪ್ರಧಾನರಿದ್ದರು, ಈಗ ತಮೋ ಪ್ರಧಾನರಾಗಿದ್ದಾರೆ. ಇಲ್ಲಿ ಇಬ್ಬರೂ ಪುರುಷಾರ್ಥ ಮಾಡ್ಬೇಕು, ಅಣ್ಣಂದಿರು ಅಕ್ಕಂದಿರು ಎಲ್ಲರೂ ಪುರುಷಾರ್ಥ ಮಾಡ್ಬೇಕು. ಈ ಜ್ಞಾನ ಸನ್ಯಾಸಿಗಳು ಕೊಡಲು ಸಾಧ್ಯವಿಲ್ಲ. ಆ ಸನ್ಯಾಸಿಗಳ ಧರ್ಮವೇ ಬೇರೆಯದು, ನಿವೃತ್ತಿ ಮಾರ್ಗದ್ದು. ಇಲ್ಲಿ ಭಗವಂತ ಸ್ತ್ರೀ ಪುರುಷ ಇಬ್ಬರಿಗೂ ಓದಿಸುತ್ತಾರೆ, ಇಬ್ಬರಿಗೂ ಹೇಳುತ್ತಾರೆ. ಈಗ ಶೂದ್ರದಿಂದ ಬ್ರಾಹ್ಮಣರಾಗಿ ನಂತರ ಲಕ್ಷ್ಮೀ ನಾರಾಯಣ ಆಗಬೇಕು. ಎಲ್ಲರೂ ಆಗುವುದಿಲ್ಲ. ಲಕ್ಷ್ಮೀ ನಾರಾಯಣರದೇ ಮನೆತನವಿರುವುದು. ಅವರು ರಾಜ್ಯ ಹೇಗೆ ಪಡೆದುಕೊಂಡರು ಇದು ಯಾರು ತಿಳಿದುಕೊಂಡಿಲ್ಲ. ಸತ್ಯಯುಗದಲ್ಲಿ ಇವರ ರಾಜ್ಯವಿತ್ತು, ಇದನ್ನು ತಿಳ್ಕೊಳ್ತಾರೆ. ಆದ್ರೆ ಸತ್ಯಯುಗಕ್ಕೆ ಲಕ್ಷಾಂತರ ವರ್ಷಗಳನ್ನ ಕೊಟ್ಟಿದ್ದಾರೆ. ಇದಂತೂ ಅಜ್ಞಾನ ಆಯ್ತು ಅಲ್ವಾ? ತಂದೆ ಹೇಳುತ್ತಾರೆ, ಇದು ಇರುವುದೇ ಮುಳ್ಳುಗಳ ಕಾಡು, ಅದು ಸತ್ಯಯುಗವಾಗಿದೆ ಹೂಗಳ ತೋಟ. ಇಲ್ಲಿ ಬರುವುದಕ್ಕಿಂತ ಮೊದಲು ತಾವು ಸಹ ಅಸುರರಾಗಿದ್ರಿ, ಈಗ ತಾವು ಅಸುರರಿಂದ ದೇವತೆಗಳಾಗ್ತಾ ಇದ್ದೀರಾ. ಯಾರು ತಯಾರು ಮಾಡ್ತಿದ್ದಾರೆ? ಬೇಹದ್ದಿನ ತಂದೆ. ದೇವತೆಗಳ ರಾಜ್ಯವಿತ್ತು, ಆಗ ಬೇರೆ ಯಾರೂ ಇರಲಿಲ್ಲ. ಇದನ್ನು ಸಹ ತಾವು ತಿಳಿದುಕೊಂಡಿದ್ದೀರಾ. ಬೇರೆ ಯಾರು ತಿಳ್ಕೊಳಕ್ ಸಾಧ್ಯ ಇಲ್ಲ. ಯಾರು ತಿಳ್ಕೊಂಡಿಲ್ಲ ಅವರಿಗೆ ಪತಿತರು ಅಂತ ಹೇಳಲಾಗತ್ತೆ. ಇದಾಗಿದೆ ಬ್ರಹ್ಮ ಕುಮಾರ ಕುಮಾರಿಯರ ಸಭೆ. ಒಂದ್ ವೇಳೆ ಯಾರಾದ್ರೂ ವಿಕಾರದ ಕೆಲಸವನ್ನ ಮಾಡ್ತಾರೆ ಅಂದ್ರೆ ತಮ್ಮನ್ನ ತಾವು ಶಾಪಿತರನ್ನಾಗಿ ಮಾಡ್ಕೊಳ್ತಾರೆ, ಕಲ್ಲು ಬುದ್ಧಿ ಉಳ್ಳವರಾಗ್ತಾರೆ. ಚಿನ್ನದ ಬುದ್ಧಿ ನರನಿಂದ ನಾರಾಯಣರನ್ನಾಗಿ ಮಾಡುವಂತಹದ್ದಾಗಿರತ್ತೆ. ಇಲ್ಲ ಅಂದ್ರೆ ಪ್ರೂಫ್ ಸಿಕ್ಬಿಡತ್ತೆ ಅಂತಾರೆ ಬಾಬಾ. ಚಿನ್ನದ ಬುದ್ಧಿ ಇಲ್ಲ, ನರನಿಂದ ನಾರಾಯಣ ಆಗುವಂತಹವರಿಲ್ಲ ಅಂದ್ರೆ ಪ್ರೂಫ್ ಸಿಕ್ಬಿಡತ್ತೆ. ಥರ್ಡ್ ಗ್ರೇಡ್ ದಾಸ್ ದಾಸಿ ಆಗ್ತಾರೆ. ಈಗ್ಲೂ ಕೂಡ ರಾಜರ ಬಳಿ ದಾಸ ದಾಸಿಯರಿರ್ತಾರೆ. ಈ ಗಾಯನವೂ ಇದೆ. ಕೆಲವ್ರದ್ದು ಮಣ್ಣಲ್ಲಿ ಮಿಕ್ಸ್ ಆಯ್ತು, ಇನ್ ಕೆಲವ್ರದ್ದು ಕಳ್ಳಕಾಕರು ದೋಚ್ಕೊಂಡು ಹೋದ್ರು, ಸರ್ಕಾರ ಟ್ಯಾಕ್ಸ್ ರೂಪದಲ್ಲಿ ತಗೊಳ್ತು. ಯಾರು ಈಶ್ವರೀಯ ಕಾರ್ಯದಲ್ಲಿ ತಮ್ಮ ತನು ಮನ ಧನವನ್ನ ತೊಡಗಿಸ್ತಾರೆ ಅವ್ರದ್ದಷ್ಟೇ ಸಫಲವಾಗುವುದು. ಬೆಂಕಿಯ ಗುಂಡುಗಳೇ ಬೀಳತ್ತೆ ಅಂದಾಗ ವಿಷದ ಗುಂಡುಗಳು ಬೀಳತ್ತೆ. ಮೃತ್ಯು ಅಂತೂ ಅವಶ್ಯವಾಗಿ ಬರತ್ತೆ. ಅಂತಂತಹ ವಸ್ತುಗಳನ್ನ ತಯಾರು ಮಾಡುತ್ತಿದ್ದಾರೆ ಮೃತ್ಯುವಿಗಾಗಿ ಮನುಷ್ಯರು. ಏನೆಲ್ಲ ಅಸ್ತ್ರಶಸ್ತ್ರಗಳಿದೆ, ಇದೇನು ಅವಶ್ಯಕತೆನೇ ಇಲ್ಲ ಅಂತಾರೆ ಬಾಬ್ರವರು. ಅಂತಹ ಮೃತ್ಯುವಿನ ಸಾಮಗ್ರಿಗಳನ್ನ ತಯಾರು ಮಾಡ್ತಿದ್ದಾರೆ. ಅಲ್ಲಿಂದಲೇ ಕುಳಿತುಕೊಂಡೆ ಅಂತಹ ಬಾಂಬ್ಸ್ ಅನ್ನ ಹಾಕ್ತಾರೆ. ಅದರ ಗಾಳಿ ಯಾವ ರೀತಿ ಹರಡುತ್ತೆ ಅಂದ್ರೆ ತಕ್ಷಣ ಸಮಾಪ್ತಿ ಮಾಡ್ಬಿಡತ್ತೆ, ಎಲ್ಲರೂ ಸತ್ತು ಬಿಡುತ್ತಾರೆ. ಅದರ ಗಾಳಿ ಕುಡಿತಿದ್ದಂತೆಯೇ ಶರೀರ ಬಿಡುತ್ತಾರೆ. ಇಷ್ಟು ಕೋಟ್ಯಾಂತರ ಮನುಷ್ಯರ ವಿನಾಶ ಆಗತ್ತೆ. ಇದೇನ್ ಕಡಿಮೆ ಮಾತಾ?
ಸತ್ಯಯುಗದಲ್ಲಿ ಎಷ್ಟು ಕಡಿಮೆ ಜನ ಇರ್ತಾರೆ, ಬಾಕಿ ಎಲ್ಲರೂ ಹೋಗ್ತಾರೆ ಶಾಂತಿಧಾಮಕ್ಕೆ. ನಾವು ಆತ್ಮಗಳು ಎಲ್ಲಿರ್ತೀವಿ ಪರಮಧಾಮಕ್ಕೆ ಹೋಗ್ತಾರೆ. ಸುಖಧಾಮ ಸ್ವರ್ಗವಾಗಿದೆ, ದುಃಖಧಾಮ ನರಕವಾಗಿದೆ. ಈ ಚಕ್ರ ತಿರುಗ್ತಾ ಇರತ್ತೆ. ಪತಿತರಾಗುವುದರಿಂದ ದುಃಖಧಾಮವಾಗುವುದು, ಮತ್ತೆ ತಂದೆ ಸುಖಧಾಮದಲ್ಲಿ ಕರ್ಕೊಂಡು ಹೋಗ್ತಾರೆ. ಪರಂಪಿತ ಪರಮಾತ್ಮ ಈಗ ಸರ್ವರ ಸದ್ಗತಿ ಮಾಡ್ತಿದ್ದಾರೆ ಅಂದಾಗ ಖುಷಿ ಆಗ್ಬೇಕಲ್ವಾ? ಮನುಷ್ಯರು ಭಯ ಪಡ್ತಾರೆ, ಇದನ್ನ ತಿಳ್ಕೊಳ್ಳೋದೇ ಇಲ್ಲ. ಮೃತ್ಯುವಿನಿಂದಲೇ ಗತಿ ಸದ್ಗತಿ ಆಗುವುದು, ಇದನ್ನ ತಿಳ್ಕೊಳ್ಳಲ್ಲ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟ್ ಆಗಿದೆ. ಹೂಗಳ ತೋಟದಲ್ಲಿ ಹೋಗಲು ಆಂತರಿಕದಲ್ಲಿ ಯಾವುದೇ ಕಾಮ ಕ್ರೋಧದ ಮುಳ್ಳಿದೆ, ಏನೆಲ್ಲ ಮುಳ್ಳುಗಳಿದೆ ಅದನ್ನ ತೆಗೆದು ಹಾಕಬೇಕು. ಅಂತಹ ಯಾವುದೇ ಕರ್ಮವನ್ನ ಮಾಡಬಾರದು, ಅದರಿಂದ ಶಾಪ ಸಿಗುವ ಹಾಗೆ. ಎರಡನೇದು, ಸತ್ಯಖಂಡದ ಮಾಲೀಕರಾಗಲು ಸತ್ಯನಾರಾಯಣನ ಸತ್ಯ ಕಥೆಯನ್ನ ಕೇಳಬೇಕು ಮತ್ತು ಹೇಳಬೇಕು. ಈ ಸುಳ್ಳಿನ ಖಂಡದಿಂದ ತಮ್ಮನ್ನ ತಾವು ಭಿನ್ನ ಮಾಡ್ಕೊಳ್ಬೇಕು, ದೂರ ಮಾಡ್ಕೋಬೇಕು. ವರದಾನ, ಪ್ರಕಾಶದ ಆಧಾರದ ಮೇಲೆ ಜ್ಞಾನ ಯೋಗದ ಶಕ್ತಿಗಳ ಪ್ರಯೋಗ ಮಾಡುವಂತಹ, ಲೈಟ್ನ ಆಧಾರದ ಮೇಲೆ ಜ್ಞಾನ ಯೋಗದ ಶಕ್ತಿಗಳ ಪ್ರಯೋಗ ಮಾಡುವಂತಹ ಪ್ರಯೋಗಶಾಲಿ ಆತ್ಮರಾಗಿರಿ. ವರದಾನದ ವಿಶ್ಲೇಷಣೆ. ಹೇಗೆ ಪ್ರಕೃತಿಯ ಪ್ರಕಾಶ ಸೈನ್ಸ್ನ ಅನೇಕ ಪ್ರಕಾರದ ಪ್ರಯೋಗ ಪ್ರಾಕ್ಟಿಕಲಲ್ಲಿ ಮಾಡಿ ತೋರಿಸ್ತಿದೆ, ಹಾಗೆಯೇ ತಾವು ಅವಿನಾಶಿ ಪರಮಾತ್ಮನ ಶಕ್ತಿ, ಲೈಟ್, ಜ್ಞಾನದ ಪ್ರಕಾಶ, ಆತ್ಮಿಕ ಪ್ರಕಾಶ ಜೊತೆ ಜೊತೆಗೆ ಪ್ರಾಕ್ಟಿಕಲ್ ಸ್ಥಿತಿಯ ಪ್ರಕಾಶದ ಮೂಲಕ ಜ್ಞಾನ ಯೋಗದ ಶಕ್ತಿಗಳ ಪ್ರಯೋಗ ಮಾಡಿ. ಒಂದು ವೇಳೆ ಸ್ಥಿತಿ ಮತ್ತೆ ಸ್ವರೂಪ ಡಬಲ್ ಲೈಟ್ ಇತ್ತು ಅಂದ್ರೆ ಪ್ರಯೋಗದ ಸಫಲತೆ ಬಹಳ ಸಹಜವಾಗತ್ತೆ. ಯಾವಾಗ ಪ್ರತಿಯೊಬ್ಬರು ಸ್ವಯಂನ ಪ್ರತಿ ಪ್ರಯೋಗದಲ್ಲಿ ತೊಡಗುತ್ತೀರಾ, ಆಗ ಪ್ರಯೋಗಶಾಲಿ ಆತ್ಮಗಳ ಪವರ್ಫುಲ್ ಸಂಘಟನೆ ತಯಾರಾಗತ್ತೆ. ಸ್ಲೋಗನ್: ವಿಘ್ನಗಳ ಅಂಶ ಮತ್ತು ವಂಶವನ್ನ ಸಮಾಪ್ತಿ ಮಾಡುವವರೇ ವಿಘ್ನ ವಿನಾಶಕರು. ಓಂ ಶಾಂತಿ.